ಅಂದ್ಬಿಟ್ಟು ಕೋಳಿ ನಾನಂತ ಯಾವ್ದೇ ಕಾರಣ ಕೋಳಿ ಕೊಡಲ್ಲ ಆಯ್ತನ.
ಕೋಳಿ ಕೊಟ್ಟಿಲ್ಲ ಅಂತ. ಕೋಳಿ ಚೆನ್ನಾಗಿ.
ಏನಕ್ಕೇನೆ ಮೊಟ್ಟೆ ಕೋಳಿ.
ನಿಮ್ಗೆ ಅದು ATM ಬಿಡಿ, ಅದು ಮೊಟ್ಟೆ ಡೈಲಿ ಮೊಟ್ಟೆ ಬರ್ತಾರೆ.
ಇವಾಗ ಸ್ಟಾರ್ಟ್ ಆಗಿದೆ ಮೊಟ್ಟೆಗೆಲ್ಲ.
ದಿನಕ್ಕೊಂದು 50 ಮೊಟ್ಟೆ ಬಂದ್ಬಿಟ್ರೆ ಒಬ್ಬ ಮನುಷ್ಯ ಕೆಲ್ಸಕ್ಕೆ ಹೋಗ್ಬೇಕಾಗಿಲ್ಲ, ಆರಾಮಾಗಿ ಎಲ್ಲ ಸಂಪಾದನೆ ಆಗುತ್ತೆ.
ನಿಮ್ ಕಡೆಯಿಂದ.
ಸರ್, ನಿಮ್ದು ನಾನು ಯೂಟ್ಯೂಬ್ ಎಲ್ಲ ನೋಡ್ತಾ ಇದ್ದೆ ವಿಡಿಯೋಸ್. ನಮ್ದು ಬಿಳಿಕಿರಿ, ನಮ್ದೊಂದು 80 ಕೋಳಿ ಇದೆ. ಅದೇ ನಮ್ದು ಸ್ವಲ್ಪ ಕ್ರಾಕ್ಸ್ ಎಲ್ಲ ಇದಾಗ್ಬಿಟ್ಟಿತ್ತು, ಕೋಳಿಗಳು ಮೈಸೂರು ನಾಟಿ ಮಿಕ್ಸ್ ಆಗಿತ್ತು. ನಿಮ್ದು ಕೋಳಿಗಳು ಚೆನ್ನಾಗಿದೆ ಬ, ಪ್ಯೂರ್ ನಾಟಿ ಕೋಳಿ ಮಾಡಿದೀರಾ, ತುಂಬಾ ಖುಷಿ ಆಯ್ತು.
ನಮ್ಮ ಕೋಳಿ.
Hi everyone, welcome back Smiley farming 24. ನಾನು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಉಪಯೋಗ ಆಗಿದ್ರೆ ಒಂದು ಲೈಕ್ ಕೊಡಿ. ಆದರೂ ಕೂಡ ತುಂಬ ಅನುಕೂಲ ಆಗಿ ತುಂಬ ಇಷ್ಟ ಆದರೆ ಒಂದು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನಿಮ್ಮ ಈ ಪ್ರೋತ್ಸಾಹ ನಂಗೆ ತುಂಬ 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 ಹೇಳೋಕ್ಕಾಗಲ್ಲ ಅದನ್ನು ಅಷ್ಟು.
ನೋಡಿ, ಈ YouTube ಪ್ಲಾಟ್ಫಾರ್ಮ್ ಅನ್ನೋದು ಎಷ್ಟು ಅನುಕೂಲ ಅಂದ್ರೆ ತುಂಬಾ ಅನುಕೂಲ. ಇವಾಗ ನೀವು ನಾಟಿ ಕೋಳಿ ಸಾಕಿದ್ರ ನಿಮ್ಮ ನಾಟಿ ಕೋಳಿನ ನೀವೇ ಮಾರ್ಕೆಟಿಂಗ್ ಮಾಡ್ಬೋದು ಈ YouTube ಚಾನಲ್ ಮುಖಾಂತರ. ಸೊ ನಂಗೆ ತುಂಬಾ ಅನುಕೂಲ ಆಗ್ತೈತೆ. ಇವತ್ತು ಒಬ್ರು ಬ್ರದರ್ ಬಂದಿರು nati koli motte ತಗೊಂಡು ಹೋಗೋದಕ್ಕೆ. ಅವರು ಇಲ್ಲಿ ಬಿಳಿಕೆರೆ ಹತ್ರ ಬೋಲ್ನಳ್ಳಿ ಅಂತ ಊರಂತೆ. ಅವ್ರ ನೇಮು ವಿನಯ್ ಅಂತ. ಅವ್ರ ಹತ್ರ ಇರೋದೆಲ್ಲ ಆಲ್ಮೋಸ್ಟ್ ಅವ್ರ ಹತ್ರನೂ ಕೂಡ ಕೋಳಿ ಇದೆ, ಅವ್ರ ಹತ್ರ ಕೂಡ ಕೋಳಿ ಸಾಕಿದ್ದಾರೆ ನಾಟಿ ಕೋಳಿನ. ಬಟ್ ಆದ್ರೆ ಅವ್ರ ಹತ್ರ ಇರೋದು ಪ್ಯೂರ್ ನಾಟಿ ಕೋಳಿ ಅಲ್ಲ, ಕ್ರಾಸ್. ಯಾರೋ ಒಬ್ರು ಹಿಂಗೆ ಕೊಟ್ಟಿದಾರಂತೆ ಕೋಳಿನ, ಪ್ಯೂರ್ ನಾಟಿ ಕೋಳಿ ಅಂದ್ಬಿಟ್ಟು. ಅದ್ ನೋಡಿದ್ರೆ ಕ್ರಾಸ್ ಕೊಟ್ಬಿಟ್ಟಿದ್ದಾರೆ ಮಿಕ್ಸ್ ಮಾಡಿ. ಇವ್ರಿಗೆ ಗೊತ್ತಾಗಿಲ್ಲ ಅನ್ಸುತ್ತೆ ಮೇ ಬಿ. ಸೊ ನಮ್ಮ ಹತ್ರ ನೋಡಿ, ನನ್ನ ವಿಡಿಯೋ ನೋಡ್ಕೊಂಡು ಯೂಟ್ಯೂಬ್ ಅಲ್ಲಿ ಮೊಟ್ಟೆಗಳು ಬೇಕು, ಮರಿ ಮಾಡಿಸ್ಕೊಳ್ಳೋದೀಗ ಅಂತ ಕೇಳಿದ್ರು. ಸೊ ಬನ್ನಿ ಅಂತ ಹೇಳಿದ್ವಿ. ಇವತ್ತು ಬಂದಿದ್ದಾರೆ. ನಾವು 100 ಮೊಟ್ಟೆ ಕೊಡ್ತಿದೀವಿ ಅವ್ರಿಗೆ. ಹಾಗೇನೆ ತುಂಬಾ ನನಗೊಂದು ಖುಷಿ ಆಗ್ತೈತೆ, ನನ್ನ ಚಾನಲ್ಲು ನನ್ನ ಕಡೆಯಿಂದ ಇನ್ನೊಬ್ಬರಿಗೆ ಮೊಟ್ಟೆ ಸಿಗ್ತೈತೆ, ಮತ್ತೆ ಅವ್ರು ಕೂಡ ಯೂಸ್ ಆಗ್ತೈತೆ ಅನ್ನೋದು ತುಂಬಾ ಖುಷಿ ಐತೆ. ಬನ್ನಿ ಅವ್ರ ಹತ್ರನೇ ಕೇಳೋಣ ಯಾವ ರೀತಿ ನಮ್ಮ ಕೋಳಿಗಳ ಬಗ್ಗೆ ಒಂದೆರಡು ಮಾತು ಅವ್ರನ್ನೇ ಕೇಳೋಣ.
ಕೊಡ್ತೀರಾ ಕೋಳಿ?
ಮೊಟ್ಟೆ ಅಂತ ಕೊಡಲ್ಲ ಬ್ರೋ. ಸರ್, ನೀವು ಎಲ್ಲಿಂದ ಬಂದಿರೋದು? ಈ ನನ್ನ ಚಾನಲ್ ಹುಡ್ಕೊಂಡ್ ಬಂದಿದ್ದೀರಾ, ತುಂಬಾ thanks. ಹಾಗೇನೆ ನಮ್ಮ ಹತ್ರ ಇರೋ ಕೋಳಿ ಬಗ್ಗೆ ಒಂದೆರಡು ಮಾತು ನಿಮ್ಮ ಕಡೆಯಿಂದ.
ಸರ್, ನಿಮ್ದು ನಾನು ಯೂಟ್ಯೂಬ್ ಎಲ್ಲ ನೋಡ್ತಾ ಇದ್ದೆ ವಿಡಿಯೋಸ್. ನಮ್ದು ಬಿಳಿಕೆರೆ ಪಕ್ಕ ಬೋಳ್ನಳ್ಳಿ ಅಂತ. ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಫಾರ್ಮ್ ಎಲ್ಲ, ಕೋಳಿಗಳು ಚೆನ್ನಾಗಿದೆ, ಇಷ್ಟ ಆಯ್ತು ನನಗೆ. ವಿಡಿಯೋಸ್ ಎಲ್ಲ ಮಾಡ್ತಾ ಇರೋದು ನೋಡಿ ನೀವು. ಮೊಟ್ಟೆ ಬೇಕಾಗಿತ್ತು, ಮೊಟ್ಟೆಗೆ ಬಂದಿದ್ದೆ. 100 ಮೊಟ್ಟೆ ಕೊಟ್ಟಿದ್ದಾರೆ ನನಗೆ, ತುಂಬಾ ಖುಷಿ ಆಯ್ತು. ನಿಮ್ಮ ಫಾರ್ಮು ಚೆನ್ನಾಗಿದೆ, ಎಲ್ಲ ನೋಡಿದ್ದೀನಿ, ಕೋಳಿಗಳು ಚೆನ್ನಾಗಿದೆ. ಇದೇ ತರ ಮಾಡ್ತಾರೆ ಸರ್ ಮುಂದಕ್ಕೆ ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ. ಯೂತ್ಗೆ ಕೋಳಿ ಸಾಕೋದ್ರಿಂದ ತುಂಬಾ ಹೆಲ್ಪ್ ಇದೆ. ಅವ್ರಿಗೊಂದು ಸೈಡ್ ಬಿಸ್ನೆಸ್ ಆದಂಗೆ ಆಗುತ್ತೆ.
ನೀವು ಕೂಡ ಕೋಳಿ ಸಾಕಿದ್ದಾರೆ.
ನಮ್ದು ಸಾಕಿದ್ವಿ, ನಮ್ದೊಂದು 80 ಕೋಳಿ ಇದೆ. ಅದೇ ನಮ್ದು ಸ್ವಲ್ಪ ಕ್ರಾಕ್ಸ್ ಎಲ್ಲ ಇದಾಗ್ಬಿಟ್ಟಿತ್ತು, ಕೋಳಿಗಳು ಮೈಸೂರು ನಾಟಿ ಮಿಕ್ಸ್ ಆಗಿತ್ತು. ನಿಮ್ದು ಕೋಳಿಗಳು ಚೆನ್ನಾಗಿದೆ ಬ, ಪ್ಯೂರ್ ನಾಟಿ ಕೋಳಿ ಮಾಡಿದಿರಾ, ತುಂಬಾ ಖುಷಿ ಆಯ್ತು.
ನಮ್ಮ ಹತ್ರ ಕೋಳಿ ಪ್ಯೂರ್ ನಾಟಿನ ಇಲ್ಲ ಕ್ರಾಸ, ನಿಮ್ಗೆ ಏನಂತ
ಇಲ್ಲ ಇಲ್ಲ, ಪ್ಯೂರ್ ನಾಟಿ ಫುಲ್ ನನಗೆ ಖುಷಿ ಆಯ್ತು ನೋಡಿ. ಕೋಳಿಗಳೆಲ್ಲ ಚೆನ್ನಾಗಿದೆ.
ಕೋಳಿ ಇಟ್ಕೊಳ್ಳೋದೆಲ್ಲ
ಕೋಳಿಗಳು ಕೋಳಿ ಕೊಡಲ್ಲ ಅಂತ ಇದ್ರೆ ಕೋಳಿ ಬೇಕಾಗಿತ್ತು ನನಗೆ.
ಕೋಳಿ ಕೊಡಲ್ಲ. ನೆಕ್ಸ್ಟ್ ಕೊಡ್ಬೇಕಾದ್ರೆ ಖಂಡಿತವಾಗಿ ಇನ್ಫಾರ್ಮ್ ಮಾಡ್ತೀನಿ.
ಅದು ಆಯ್ತು ಬೈ, ಮೊಟ್ಟೆ ಕೊಟ್ಟಿದ್ರಾ, ತುಂಬಾ ಖುಷಿ ಆಯ್ತು.
ಅದರಿಂದನೇ ಸಕ್ಸಸ್ ಆಗಲಿ.
ಹಾ ಆಯ್ತು, ಓಕೆ, ಖುಷಿ ಆಯ್ತು ನನಗೆ, ತುಂಬಾ ಖುಷಿ ಆಯ್ತು.
ಯಾವುದು ಕೂಡ ಮಿಕ್ಸ್ ಮಾಡ್ಕೋಬೇಡಿ ಬೇರೆನಾ.
ಅದನ್ನ ಬಂದಿದ್ದಕ್ಕೂ ನಾನು ಏನೋ ಇದಾಗಿಲ್ಲ, ನನಗೆ ಖುಷಿ ಆಯ್ತು.
ಅವ್ರಿಗೆ ಕವೆ ಕುರ್ಸೋಕ್ಕೆ ಮೊಟ್ಟೆ ಬೇಕು ಅಂದ್ರು ಮೊಟ್ಟೆ ಕೊಡ್ತಾ ಇದ್ದೀವಿ. ನೋಡಿ ಅಪ್ಪ ಎಲ್ಲಾನು ಕೂಡ ಸಣ್ಣ ಚೆನ್ನಾಗಿರೋ ಮೊಟ್ಟೆ, ಅಂದರೆ ಮರಿ ಮಾಡಿಸುವಂಥ ಮೊಟ್ಟೆನೇ ಕೊಡ್ತಿರೋದೆಲ್ಲ. ಒಳ್ಳೆ ಸೈಜು. ಕಣ್ಗುಳಿ ಮೊಟ್ಟೆ ಕೂಡ ಯಾವುದು ಕೊಡ್ತಿಲ್ಲ, ಕಣ್ಗುಳಿ ಮೊಟ್ಟೆ ಸಪ್ರೇಟ್ ಇಟ್ಕೊಂಡಿದ್ದೀವಿ. ಅವ್ರಿಗೆ ಒಳ್ಳೆ ಸೈಜ್ ಇರೋ ಮೊಟ್ಟೆನೇ ಕೊಡ್ತಾ ಇದ್ದೀವಿ. ಇದೆಲ್ಲ ಇದು ಪಕ್ಕ ಪ್ಯೂರ್ ನಾಟಿ ಕೋಳಿ ಮೊಟ್ಟೆ. ನೋಡಿ ಅವ್ರು ಬಂದು ನಮ್ಮ ಕೋಳಿ ಹಿಡ್ಕೊಂಡು ಕೋಳಿ ನೋಡ್ತಿದ್ದಾರೆ. ಕೋಳಿ ಎಲ್ಲ ಪಕ್ಕ ಪ್ಯೂರ್ ನಾಟಿ ಕೋಳಿ ಅಂತ ಗೊತ್ತಾಗ್ಬಿಟ್ಟು ಅವ್ರಿಗೆ ತುಂಬಾ ಇಷ್ಟ ಆಗ್ಬಿಟ್ಟು ಕೋಳಿ ಕೊಡ್ತಾರೆ ಅಂತ ಕೇಳ್ತಿದ್ದಾರೆ. ಬಟ್ ನಾವು ಇವಾಗ ಮೊಟ್ಟೆ ಇಡಕ್ಕೆ ಸ್ಟಾರ್ಟ್ ಆಗಿದೆ, ಕೋಳಿ ಕೊಡಲ್ಲ ಅಂತ ಹೇಳಿದ್ದೀನಿ. ಸೊ ಸ್ವಲ್ಪ ಅವ್ರಿಗೆ ಡಿಸಪಾಯಿಂಟ್ ಬೇಜಾರಾಗಿರುತ್ತೆ. ಆದ್ರೂ ಕೂಡ ಖುಷಿಯಿಂದ ಅವರು ಏನು ಓಕೆ ಪರವಾಗಿಲ್ಲ ಅಂದ್ಬಿಟ್ಟು ಕೋಳಿ ಬಿಟ್ರು. ನೋಡಿ ಅಪ್ಪ ಮೊಟ್ಟೆ ಎಲ್ಲ ಜೋಡಿಸ್ತೈತೆ, ಅವ್ರು ಡ್ಯಾಮೇಜ್ ಆಗ್ಬಾರ್ದು ಅಂತ ಹುಲ್ಲಾಕ್ಬಿಟ್ಟೆಲ್ಲ. ಸೊ ಅವ್ರ ಖುಷಿಯಿಂದನೇ ಅವ್ರಿಗಂತೂ ತುಂಬಾ ಖುಷಿಯಾಗಿದೆ ಅಂತ ಅನ್ಕೋತೀನಿ. ನನಗಂತೂ ತುಂಬಾ ಖುಷಿಯಾಗಿದೆ. ಅವ್ರು ಬಂದು ಇಲ್ಲಾಂದ್ರೆ ಇಲ್ಲೇ ಮೊಟ್ಟೆ ತಗೊಂಡೋಗಿದ್ದು ತುಂಬಾ ಅಂತ ತುಂಬಾ.